ಚಿನ್ನು, ಅದೇನೋ ಬಕೆಟ್ ಅದು?
ಅದು ದೊಡಮ್ಮ, ನನ್ನ ಬಟ್ಟೆಗಳು ಮಡ್ಚಿ ಮಡಿಕೊಂಡೆ ಕಣಮ್ಮ ಬಕೆಟಲ್ಲಿ.
ಯಾಕೆ ನಾನು ಬೀರಲ್ಲಿ ಹಾಕುವೆ? ಅದಕ್ಕೆ ಇದ್ರೊಳಗೆ ಮಡಗಿದಿ?
ಅದು ಇದು ಡೈಲಿ ಯೂಸ್ ಇರ್ಲಿ ಅಂದ್ಬಿಟ್ಟು ಮಡಿಕೊಂಡೆ ದೊಡಮ್ಮ.
ಸರಿ ಸರಿ, ಆಯಿತು, ಹೋಗು. ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ, ಹೋಗಿ ಅಡುಗೆ ಮಾಡ್ಬಿಡವ.
ದೊಡಮ್ಮ, ದೊಡಮ್ಮ, ನಿಮ್ಮ ರೂಮ್ಗೆ ಹೋಗಿ ದೊಡಮ್ಮ. ಇಲ್ಲೇನು ಕೆಲಸ? ಇಲ್ಲೇ ಚೆನ್ನಾಗಿರೋದು, ಇಲ್ಲಿ ಸ್ವಲ್ಪ ಚಳಿ ಆಯ್ತದೆ. ನಿಮ್ಮ ರೂಮಲ್ಲಿ ಮನೆಗೆ ಹೋಗಿ.
ಅದಕ್ಕವ ನನ್ನ ರೂಮಲ್ಲಿ ಸೊಳ್ಳೆಗಳು ಕಟ್ಟಕನ್ ಮಗ, ನಾನು ಇಲ್ಲೇ ಮನಿಕತ್ತೀನಿ. ಸುಮಾರು ದಿವಸ ಆಗಿತ್ತು ಕಣ್ ಮಗ, ದಬ್ಬ ತಂದು ಉಪಯೋಗಿಸೇ ಇಲ್ಲ. ಚೆನ್ನಾಗಿದೆ ಅಲ್ವಾ?
ಹ್ಞೂ ದೊಡಮ್ಮ, ಚೆನ್ನಾಗದೆ. ದೊಡಮ್ಮ, ಹೋಗಿ ದೊಡಮ್ಮ, ಮನೆ ಕಳಿ ನೀವು.
ಹ್ಞೂ ಸರಿ, ಇಲ್ಲಿ ಮನೆ ಕತ್ತೀನಿ ಮಗ. ಮಟನ್ ಸಾರು ಮಾಡ್ಬಿಟ್ಟು ಹೇಳ್ಸು.
ದೊಡಮ್ಮ, ಅಲ್ಲಿ ಮನೆಗೆ ಹೋಗಿ.
ಇದಕ್ಕೆ ಹೆಂಗಂದಿ ನೀನು? ನನ್ನ ಮನೆ ನಾನು ಎಲ್ಲರ ಮನೆ ಕತ್ತೀನಪ್ಪ, ನನ್ನ ಇಷ್ಟ. ಇದೊಳೆ ಸರಿ ಆಯ್ತಲ್ಲ, ನೀನು ಹೇಳಿ ಕೇಳಿ ಇಲ್ಲಿ ಮನೆ ಕಬೇಕು ಇಲ್ಲಿ ಬಿಡ್ಬೇಕು ಅಂತ ನೀನು ಕೇಳ್ಕೊಂಡು ಮನೆ ಕಬೇಕಲ್ಲ ನಾನು.
ಅಯ್ಯೋ ದೊಡಮ್ಮ, ಹಂಗಲ್ಲ, ನೀವು ತಪ್ಪು ತಿಳ್ಕೊಬೇಡಿ ದೊಡಮ್ಮ. ಹಂಗಲ್ಲ ಕಣ್ ದೊಡಮ್ಮ, ನಾನು ಹಂಗ ಅನ್ನ ಇಲ್ಲಿ ಇಲ್ಲೂ ಸೊಳ್ಳೆಗಳು ಕಾಟಕನ್ ದೊಡಮ್ಮ, ಅದಕ್ಕೆ ಹೇಳಿದ್ದು ನಿಮ್ಮ ರೂಮಲ್ಲಿ ಮನೆ ಕೊಳ್ಳಿ ಅಂತ.
ಇಲ್ಲ ಇಲ್ಲ, ಇಲ್ಲೇ ಚೆನ್ನಾಗದೆ, ಇಲ್ಲೇ ಮನೆ ಕತ್ತೀನಿ.
ಅಯ್ಯೋ ನನ್ನ ಕರ್ಮವೇ.
ಅಯ್ಯೋ, ಯಾರ ಕಡೆ ಕದ ತರ್ತಾ ಕುಂತಾರೆ ಕಣವ. ಅಯ್ಯೋ ಶಿವನೇ, ಕತ್ತ ಹೋಗತ್ತಾಗೆ. ಏನು ನೆಮ್ಮದಿ ಇದದ ಮನೆ ಕಳದ ನೆಮ್ಮದಿ ಕೊಡಕ್ಕಿಲ್ಲ.
ದೊಡಮ್ಮ, ಕದ ತೆಗಿಯೋಗಿ, ಅದು ಯಾರು ನೋಡೋಗಿ ದೊಡಮ್ಮ.
ಸರಿ ಆಯ್ತು, ನಾನು ಅದೇನು ಮಾತಾಡ್ಸ್ಕೊ ಬರ್ತೀನಿ. ಇಲ್ಲಿ ಹಾಸ್ಕೆಲ್ಲ ಹೋದ್ರವ, ಒಂದ್ಗಳ ಮನೆ ಕಬೇಕು. ಇವತ್ತು ನಿನ್ನ ಜೊತೆ ನಿನ್ನ ರೂಮಲ್ಲೇ ಮನೆ ಕತ್ತೀನಿ ನಾನು ಬೇಕತ್ತೆ.
ಹ್ಞೂ ಸರಿ ಆಯ್ತು ದೊಡಮ್ಮ. ಅಯ್ಯೋ, ಮೊದಲು ಚಿಲ್ಕ ಹಾಕಬಿಡದ. ವಿಕ್ಕಿಯವರೇ, ವಿಕ್ಕಿಯವರೇ.
ಚಿನ್ನು, ಏನಿದು ನಿನ್ನ ರಗಳೆ? ಛೇ, ಯಾಕಾದರೂ ಬಂದು ನಿನ್ನ ಮಾತು ಕಟ್ಕೊಂಡು. ನಿಜಕ್ಕೂ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ? ನಾನು ಎಷ್ಟು ನಿನ್ನ ಕೊಟ್ಟು ಖುಷಿ ಖುಷಿ ಇರೋಣ ಅಂತ ಬಂದರೆ ಇದು ನೋಡಿದ್ರೆ ಈ ಥರ ಆಗ್ತಾ ಇದೆಯಲ್ಲ. ನಿಮ್ಮ ದೊಡ್ಡ ಇಲ್ಲಿ ಮಾಡ್ಕೋತಾಳಂತಲ್ಲ.
ಅಯ್ಯೋ, ನೀನು ಖುಷಿ ಬಾಯಲ್ಲಿ ಮುನ್ನಕ ನಿನ್ನ ತಮ್ಮ ಈಗ ಹೆಂಗಾರ ಮಾಡಿ ಮನೆಗೆ ಹೋಗೋದು ಕಲಿ ನೀನು. ಹೆಂಗ್ ಮಾಡೋದು ಈಗ?
ಇದೊಳ್ಳೆ ಸರಿ ಆಯ್ತಪ್ಪ. ನಾನು ಕೇಳಿದ್ರೆ ನಾನೇನು ಮಾಡಲಿ? ನನಗೇನೆ ಇಲ್ಲಿ ಭಯ ಆಗ್ತಾ ಕುಂತಿದೆ. ಏನಾದ್ರು ಸಿಕ್ಕಾಕೊಂಡ್ರೆ, ಏನಾದರೂ ನನ್ನ ಸ್ಟೇಷನ್ಗೆ ಏನಾದ್ರು ಕೊಟ್ಬಿಟ್ರೆ ಏನು ಮಾಡೋದು?
ಅಯ್ಯೋ, ಆ ಥರ ಏನೋ ಐಕ್ರ ಸುಮ್ಕಿರಿ ವಿಕ್ಕಿಯವರೇ. ವಿಕ್ಕಿಯವರೇ, ಈಗ ಯಾಕೋ ಕಣ ದೊಡಮ್ಮ ಇವತ್ತು ಇಲ್ಲೇ ಮನೆ ಕತ್ತೀನಿ ಅಂತವ್ರೆ. ಯಾಕೋ ಗಾಬರಿ ಆಯ್ತದ, ಅವ್ರ ಸಿಕ್ಕಾಕಬಿಟ್ಟವೇನೋ. ವಿಕ್ಕಿಯವರೇ, ಬನ್ನಿ ಬನ್ನಿ, ಇನ್ನೊಂದು ಉಪಾಯ ಹುಡ್ಕಿವ್ನಿ.
ಏನು ಉಪಾಯ?
ಬನ್ನಿ, ಈಗ ನಿಮ್ಗೆ ಹೇಳ್ತೀನಿ. ವಿಕ್ಕಿಯವರೇ, ಬನ್ನಿ, ಇದ್ರ ಒಳಗಡೆ ಕೂತ್ಕೊಳ್ಳಿ.
ವಾಟ್? ಏನು ಹೇಳ್ತಾ ಇದ್ದೀರಾ? ಏನು ಹೇಳ್ತಾ ಇದ್ದೀರಾ ನೀವು?
ಇನ್ನೇನು ವಿಧಿ ಇಲ್ಲ ನೋಡಿ. ಇವಾಗ ವಾಷಿಂಗ್ ಮಿಷಿನ್ ಒಳಗೆ ಕುಂತೀರಿ ನೀವು. ಬೆಳಗ್ಗೆ ಎದ್ಮೇಲೆ ಊರಿಗೆ ಕಳ್ಸ್ಕೊಟ್ಟನ್ ನಾನು. ಬೆಳಿಗ್ಗೆ ದೊಡಮ್ಮ ಡ್ಯೂಟಿಗೆ ಹೋಯ್ತದಲ್ಲ, ಆಗ ನೀವು ಹೋಗಿರಿ.
ಏನು ಹೇಳ್ತಾ ಇದ್ದೀರಾ? ನಾನು ಇದ್ರೊಳಗಡೆ ಕುತ್ಕೋಬೇಕಾ? ಇಲ್ಲ ಇಲ್ಲಪ್ಪ, ಆಗಲ್ಲ.
ಅಯ್ಯೋ ವಿಕ್ಕಿಯವ್ರಂಗೆ ಅನ್ಬೇಡಿ. ನೀನು ಸಿಗಾಕೊಂಡ್ರೆ ಇಬ್ರಿಗೂ ಉಗಿತ ಚೆನ್ನಾಗಿ. ನಾನು ಉಗಿಸ್ಕೋಬೇಕಾದ್ರೆ ನಿಮ್ಮಿಂದವ. ನೋಡಿ, ಬನ್ನಿ ಕೂತ್ಕೊಳ್ಳಿ.
ಏನು ಚಿನ್ನು, ಏನು ಹೇಳ್ತಾ ಇದೀಯ ನೀನು? ವಾಷಿಂಗ್ ಮಿಷಿನ್ ಒಳಗಡೆ ನೈಟೆಲ್ಲ ಇರೋಕ್ಕಾಗುತ್ತಾ ನಾನು?
ಅಯ್ಯೋ, ಹೆಂಗಾರ ಅಲ್ಲಿ ಮೊದ್ಲಿಗೆ ಇಲ್ಲಿ ಬನ್ನಿ ನೀವು. ಇನ್ನು ನಮ್ಮ ದೊಡ್ಡಮ್ಮ ಬಂದ್ಬಿಟ್ಟದು. ಸದ್ಯಕ್ಕೆ ಹೆಂಗೋ ಇವತ್ತು ಒಂದಿನ ಕಾಲ ಕಳೀರಿ, ನಾಳೆಗೆ ಮೊದಲು ಊರಿಗೆ ಹೊಂಟೋಗಿರಿ.
ಇದು ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಸ್ಟುಪಿಡ್ ನಿನ್ನ. ಅಲ್ಲ, ನಿನಗೆ ಗೊತ್ತಿಲ್ವಾ ಇವತ್ತು ರಜೆ ಇರುತ್ತೆ ಸಂಡೇ ಅಂದ್ಬಿಟ್ಟು? ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಯಾವ ಥರ ಬರೋಕ್ಕೆ ಹೇಳ್ದೆ ನಾನು? ನೀನು ಯಾಕೆನೇ ಬರೋಕ್ಕೆ ಹೇಳ್ದೆ ನೀನು? ಸ್ಟುಪಿಡ್. ನಿನ್ನಂಥ ಚೈಲ್ಡ್ ಲವ್ ಮಾಡಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ನನಗೆ. ನಿಜವಾಗ್ಲೂ ನೀನು ಈ ಥರದವಳು ಅಂತ ಅಂದ್ಕೊಂಡಿರಲಿಲ್ಲ ನಾನು. ಇಷ್ಟು ದಡ್ಡ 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 ಅಂತ ಅಂದ್ಕೊಂಡಿರಲಿಲ್ಲ. ಅಲ್ಲ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇವತ್ತು ಭಾನುವಾರ, ಏನಾದರೂ ನಿಮ್ಮ ಅಮ್ಮ ನೋಡಿದ್ರೆ ಕಷ್ಟ ಆಗುತ್ತೆ, ಅವ್ರಿಗೆ ರಜೆ ಇರುತ್ತೆ ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ಹೇಗೆ ಬರೋಕ್ಕೆ ಹೇಳ್ದೆ? ಹೇಗೆ ಬರೋಕ್ಕೆ ಹೇಳ್ದೆ ನೀನು?
ನನ್ನ ಕಾಮನ್ ಸೆನ್ಸ್ ಇದ್ದಿತ್ತಿಲ್ಲ, ನಿನ್ಗೆ ಇದ್ದಿತ್ತಿಲ್ವಾ? ನೀನು ಯಾಕೆ ಬಂದೆ ನೀನು? ನಿನ್ಗೆ ಜ್ಞಾನ ಇರ್ಬೇಕಾಗಿತ್ತಾನೆ. ತಿರ್ಗಾ ಮಾತಾಡ್ಬೇಡ ನೀನು, ಸುಮ್ಮ ಮುಚ್ಕೊಂಡು ಕೂತ್ಕೊ ಅಲ್ಲಿ. ಹೇಳಿದ್ರೆ ಕೇಳಬೇಕು. ಸುಮ್ಮ ಬಾಯಿ ಮುಚ್ಕೊಂಡು ವಾಷಿಂಗ್ ಮಿಷಿನ್ ಒಳಗೆ ಕೂತ್ಕೊ ನೀನೀಗ. ನಾನು ಹೇಳ್ಬಿಟ್ಟು ಇವ್ನಿಗೆ ಏನಿತ್ತಿಲ್ವೇನೋ, ಭಾನುವಾರ ರಜೆ ಇರ್ತದೆ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು ನೀನು. ಬುದ್ಧಿವಂತ ನೀನು, ನನ್ಗೆ ಹೇಳ್ತಾ ಇದೆಯಲ್ಲ ನೀನು ರಜೆ ಇರ್ತದೆ ಅಂತ.
ಹ್ಞೂ, ನಿನ್ನ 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 ಹಚ್ಕೊಂಡಲ್ಲ, ನನಗೆ ಬುದ್ಧಿ ಇಲ್ಲ. ನಂಬ್ಕೊಂಡಿಲ್ಲಿ ಕಂಡು ಬಂದಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ.
ನೀನು ಬುದ್ಧಿಲ್ಲ ಅನ್ನೋದು ನನಗೆ ಈಗ ಗೊತ್ತಾಯ್ತು ಕಂತೆ. ಬನ್ನಿ ಇಲ್ಲಿ ಕೂತ್ಕೋ. ಅಯ್ಯೋ, ಒಳಗಡೆ ಕೂತ್ಕೋ ಈಗ. ಕೂತ್ಕೊಂಡು ಮುಸ್ಕಾಕೋ, ಮೇಲ್ ಬಟ್ಟೆ ತುಂಬ್ತೀನಿ.
ಛೀ, ನಿನ್ನಿಂದ ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಹೋಗಿ ಹೋಗಿ ವಾಷಿಂಗ್ ಮಿಷಿನ್ ಒಳಗೆ ಓದ್ಕೊಳ್ಳಂಗಾಯ್ತಲ್ಲ.
ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ ಈಗ. ಸುಮ್ಮ ಜಾಸ್ತಿ ಮಾತಾಡ್ಬೇಡ. ಏನು ಹಿಂಗೆ ಅರ್ಕತ್ತಿದಿ ನೀನು? ಓ, ಜಾಸ್ತಿ ಮಾತಿಗೆ ತಾಡಿದ್ರೆ ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನ್ಗೆ.
ಚಿನ್ನು, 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 ಎಲ್ಲಿದ್ದಿ?
ಆ ದೊಡಮ್ಮ, ಬಂದೆ, ಬಾತ್ರೂಮಲ್ಲಿ ಏನಿ.
ಹಾ, ಬಾ ಬಾ ಇಲ್ಲಿ.
ವಿಕಿ, ಬೇಜಾರು ಮಾಡ್ಕೋಬೇಡಿ, ಇಲ್ಲೇ ಕೂತ್ಕೊಂಡಿರಿ.
ಹಾಂ, ಸರಿ ಸರಿ, ಹೇಳ್ದಲ್ಲ ಇವಾಗ ನೀನು ಬೇಜಾರು ಮಾಡ್ಕೊಳ್ಳಲ್ಲ ಬಿಡು.
ದೊಡಮ್ಮ, ಯಾರವರು?
ಅಯ್ಯೋ, ಪಕ್ಕದ ಮನೆ ಕಣವ, ಅದಕ್ಕೆ ಹೇಳಿದ್ ನಾನು. ಏ ಸುಮ್ಮನೆ ಅದು ಇದು ಅನ್ಕೊ ಬತ್ತಿರೋದೇ. ಬಂದಿದ್ಲು ಮಾತಾಡಕ್ಕೆ ಅನ್ಬಿಟ್ಟು ಮಾತಾಡ್ಬಿಟ್ಟು ಸಕ್ಕರೆ ಇಸ್ಕೊಂಡು ಹೋಗಕ್ಕೆ ಅನ್ಬಿಟ್ಟು, ಅಯ್ಯೋ ಬಿರ್ನೆ ತೊಲಗಿಸ್ತೇ ತಗೆ. ಇರೋದೊಂದು ಭಾನುವಾರ ಆರಾಮಾಗಿ ಇರೋದು ಅನ್ಬಿಟ್ಟು.
ಸರಿ ಸರಿ, ಆಯ್ತು ದೊಡಮ್ಮ, ರೆಸ್ಟ್ ಮಾಡಿ ನೀವು, ಅಡುಗೆ ಮಾಡ್ತೀನಿ ನಾನು. ಹಲೋ, ಏನ್ ಮಾಡ್ತಾ ಇದೀವ ಚಿನ್ನು? ಏನು ಇಲ್ಲ ಕತೆ ಹೇಳಮ್ಮ. ಏನು ದೊಡಮ್ಮ ಏನ್ ಮಾಡ್ತಿದ್ದದು? ದೊಡಮ್ಮ ಏನಿಲ್ಲ, ಕೂತದೆ. ಕುಂತಿದ್ದದ. ಇನ್ನೇನ್ ಸಮಾಚಾರ? ಏನು ಇಲ್ಲ ಕಣಮ್ಮ, ಕುಂತದ ದೊಡಮ್ಮ.
ನಿಮ್ಮ ಅಮ್ಮನ ಕೊಡು, ಮಾತಾಡ್ತೀನಿ ಕೊಡು.
ಸರಿ ಆಯ್ತು ಅಮ್ಮ, ಕೊಡ್ತೀನಿ, ಮಾತಾಡು. ಸರಿ ಸರಿ, ಕೊಡು. ಅಲ್ಲ.
ಹೇಳವ.
ಅಕ್ಕ, ಚೆನ್ನಾಗಿದ್ದೀನಿ?
ಹ್ಞೂ, ಚೆನ್ನಾಗಿನಿ ಕಣವ, ನೀನ್ ಹೆಂಗಿದ್ದಿ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣಕ್ಕ. ಹೆಂಗಿದ್ದಾಳೆ ಚಿನ್ನು, ಚೆನ್ನಾಗಿದ್ದಾಳ?
ಹ್ಞೂ, ಚೆನ್ನಾಗವಳೆ. ಹೆಂಗ್ ಭಂಗ ಮಾಡ್ಕೊ ಹೋಯ್ತಾಳೆ ಗೊತ್ತಾ? ಎಲ್ಲ ಬಂಗಾರ ಅವಳೆ ಮಾಡ್ತಾಳೆ, ನಾಷ್ಟ ಪಾಷ್ಟ ಎಲ್ಲಾನು ಚೆನ್ನಾಗಿ ಮಾಡ್ಕೊ ಹೋಯ್ತಾವಳೆ. ಎಲ್ಲ ಕೆಲಸನೂ ಮಾಡ್ತಾಳೆ.
ಪರವಾಗಿಲ್ವಲ್ಲ, ಮಾಡೋಣ. ಸಿಕ್ಕಿಲ್ಲ ಹೊಸಿ ಕೆಲಸ ಮಾಡ್ಸಕ ಸುಸ್ತಾಯ್ತದೆ.
ಅಲ್ಲ ಕಣ್ಣೆ, ಏನು ಕಡ್ದು ಕಟ್ಟೆ ಕಳ್ಳಿನ ಮಗಳು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕತ್ತಾಳೆ. ಆಮೇಲಿಂದ ಇನ್ನೇನು ಬೆಳಿಕಂತ ತೊಳ್ಕೊಂಡು ಗ್ಯಾಸ್ ಅಡುಗೆ ಮಾಡ್ಕೊಂಡು ಅವಳು ಟನ್ಗೆ ಕಕ್ಕೆ ಇನ್ನೇನು ಚೆನ್ನಾಗಿ ಮಾಡ್ಬೇಕಾ?
ಹಂಗಲ್ಲ ಕನಕ, ನೀನ್ ಹೆಂಗಂದಲ್ಲ ಕೆಲಸನ ಮಾಡ್ತಾಳೆ ಅನ್ಬಿಟ್ಟು, ಅವಳಿಗೆ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಹೆಂಗಂದೆಕ ಸುಮ್ಕಿರು.
ನೀನೇ ಮುದುಸಿ ಮುದುಸಿ ಅವಳನ್ನ ಹೆಚ್ಚಿಸಿರೋದಕ್ಕಂತ ಮಾಡು. ಚೆನ್ನಾಗಿ ಭಂಗ ಮಾಡ್ಕೊ ಹೋಯ್ತದೆ ವೆಣ್ಣುಕನ. ನೀನೇ ಅದ್ಗೆಡ್ಸಿರೋಳು ಕತೆ. ಇನ್ನೇನು ಇನ್ನೇನು ನಿನ್ನ ಗಂಡ ಮಾತಾಡ್ಸೋಣ? ಏನು ಸಮಾಚಾರ? ನೀನು ಮಾತು ಕಿತಾಡ್ಸಿ ಹೆಂಗೆ?
ಅಯ್ಯೋ, ನನ್ನ ಕಡೆ ತಿರ್ಗಿ ನೋಡಕ್ಕಿಲ್ಲ ಮುಂಡೆ ಮಗ ಕನಕ. ಏನ್ ಅನ್ಕೊಬಿಟ್ಟಿದ್ಯ ಅವನ್ನ? ಸಾಮಾನ್ಯದವನು ಅನ್ಕೊಂಡಿದ್ಯ ಅವನ್ನ? ಲೋಪ ನನ್ನ ಮಗ, ಮನೆ ಹಾಳು ನನ್ನ ಮಗ. ನನ್ನ ಮಗನಿಂದ ನಮ್ಮ ನೆಮ್ಮದಿ ಹಾಳಾಕೋದೆ. ಅದರ್ದು ನನ್ನ ಮಗನಿಂದ, ಲೋಪರ್ ನನ್ನ ಮಗನಿಂದ, ಕಿತ್ತೋದ್ ನನ್ನ ಮಗನಿಂದ ಉದ್ಧಾರ ಅದಾನ ಅವನು. ಯಾಕೆ ಕೊಟ್ಟೋಯ್ತಾನ ಅವನು?
ಸರಿ ಆಯಿತು, ಸುಮ್ಕಿನ ಇರ್ತತಕ್ಕೆ. ಇನ್ನೇನು ಅದು ಏನತ್ತಾಗೆ ಇನ್ನೇನು ಮಾಡಿ ಹಣೆ ಬರೀತು ಆಯಿತು, ಸುಮ್ಕಿರತ್ತಾಗೆ. ನೀನು ಸುದ್ದಿಗೆ ಹೋಗ್ಬೇಡ. ಇನ್ನೇನು ನೀನು ಮೊದಲೇ ಅದು ಅದ್ಗೆಡ್ಸ್ಕೊಂಡೆ ಕಣ. ನಿಮ್ಮ ಅತ್ತೆ ತಾವು ನಿನ್ನ ಗಂಡ ತಾವು ನಿನಗೆ ಇರಕ್ಕೆ ಬರ್ನಿಲ್ಲ. ನೀನು ಅದ್ಗೆಡ್ಸ್ಕೊಂಡು ಸುಮ್ಮನೆ ಅವ್ರಿಗೆ ದೂರಿಯೇ ಮಾಡು. ಆ ನಡಿ ಪತ್ತು ತಂದು ಸುರಿತಿದ್ದ ನಿನ್ನ ಗಂಡ.
ಕಾಸು ಕರಿಮಣಿ ಅನ್ಕೊಂಡು ಬೇಕಾದಂಗೆ ಕೊಡೋನು ಮಡಿಕೊಂಡು ನೀನು ಬೇಕಾದಂಗೆ ಒಂದು ಮನೆನೇ ಕಟ್ಬೋದಾಗಿತ್ತು. ಬುದ್ಧಿವಂತೆ ಆಗಿರ್ ನೀನು. ನೀನು ಬುದ್ಧಿವಂತೆ ಆಗ್ಲಿಲ್ಲ ಕತ್ತೆ. ಸುಮ್ಮನೆ ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಸುಮ್ಮನೆ ಉಪಯೋಗಕ್ಕಿಲ್ದ ಮಾತ್ಕೊಂಡು ಮಾತಾಡ್ಬೇಡ ನೀನು. ನಾನೇನು ಒಪ್ಪುಟ್ಟ ನೀನು ನ್ಯಾಯವ? ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ನ್ಯಾಯ ಎತ್ತಾಗಿರ್ತದೆ ಅತ್ತಾಗೆ ನಾನು ಮಾತಾಡೋದಕ್ಕನ. ನೀನು ಅದ್ಗೆಟ್ಟು ಹೋಗೋದಂತ ನಿನ್ನ ಮಗನು ಬೇರೆ ಅದ್ಗೆಡ್ಸ್ಕೊಂಡು ಕುಂತಿದೀಯ ಈಗ.
ಅಯ್ಯೋ, ಏನಕ್ಕ ಮಾಡ? ನಾನೇನಕ್ಕ ಮಾಡ್ದೆ? ಇದೊಳೆ ಸರಿ ಬಿಡು, ನೀನು ಚೆನ್ನಾಗಂತಿದ್ದಿ, ನಾನೇನ್ ಮಾಡ್ದೆ?
ಏನು ಮಾಡಬೇಕು ಅಲ್ಲ ಕಣೆ, ನೀನು ಬಾಳ್ ಮಾಡ್ಕೊಂಡಾಗ ವೇಣುನ್ ಬಾಳ್ ಮಾಡಿ ಮಾಡಿ ಕುಣ್ಸಿದೆಯಲ್ಲ. ಆ ವೇಣು ಕೈಲಿ ಯಾಕೆ ಸಂಘದಲ್ಲಿ ದುಡ್ಡು ಎತ್ತಿಸ್ಕೊಂಡೆ? ಈಗ ಗಂಡು ಅಂತ ಇರ್ತೀವಂತ ಮುಗಿನ ಬಿಟ್ಟುಟ್ಟು ಇವಳು ಇಲ್ಲಿರೋದು, ಅವನು ಅಲ್ಲಿರೋದು, ಇವೆಲ್ಲ ಲಕ್ಷಣವಾ? ಚಂದ ಹೇಳು, ಬುದ್ಧಿ ಬೇಡವಾ ನಿನಗೆ? ಏನೋ ನಮ್ಮ ಜೀವನಗಳು ಹಾಳಾದು ಇಲ್ಲ, ನಮ್ಮ ಮಕ್ಕಳ ಜೀವನ ಚೆನ್ನಾಗಿರ್ಲಿ ಅನ್ನೋದು ಆಸೆ ಮಾಡ್ಬೇಕಲ್ವಣೆ? ಅಯ್ಯ, ಹೋಗು ಹೋಗು.
ಅಯ್ಯೋ, ನಿನ್ಗೆ ಗೊತ್ತಿಲ್ಲಕ್ಕ ಸುಮ್ಕಿರಕ್ಕ, ನಿನ್ ನಿಜಕ್ಕೂ ಗೊತ್ತಿಲ್ಲಕ್ಕ ಸುಮ್ಕಿರ. ನನ್ನ ಮಗ ಮನೆ ನನ್ನ ಮಗ ಸರಿ ಇಲ್ಲಕ್ಕ ಸುಮ್ಕಿರ. ಗಂಡ ಅವನು ಅವ್ನು ಬಾಳ್ಸ ಹೇಗೆ ಇದ್ದಕ್ಕ, ಅವನಿಗೆ ಎಡ್ತಿ ಬಾಳ್ಸ ಎಡ್ತಿ ತಂದಿದ್ದಾನ ಅವನು. ಅವ್ನು ಬಾಳ್ಸಕ್ಕೂಲ ಏನೂ ಇಲ್ಲ ಕಣ್ಬಿಡು.
ಹಂಗಂದ್ರೆ ಹಂಗಂದ್ರೆ ಏನಾಗ್ತುಣೆ?
ಅಯ್ಯೋ ಅಕ್ಕ, ಅವ್ನು ಬಾಳಿಸ್ದಂಗಾಯ್ತು ಅವನು. ಅವ್ನು ಸುದ್ದಿ ಬಿಟ್ಟಾಕ್ಬಿಟ್ಟು ಬೇರೆ ಮಾತಾಡ್ ನೀನು. ಇನ್ನೇನು ಆಯ್ತಾ? ಅಡುಗೆ ಆಯ್ತಕ್ಕ?
ಹ್ಞೂ, ಈಗ ತಾನೇ ಮಟನ್ ತಂದು ಕೊಟ್ಟಿನಿ, ಇನ್ನೂ ಏನು ಮಾಡಿಲ್ಲ ಅವಳು.
ಸರಿ ಆಯ್ತು, ಮಾಡ್ಕೊ, ಊಟ ಮಾಡಿ, ಮತ್ತೆ ಆಮೇಲೆ ಮಾಡ್ತೀನಿ.
ಸರಿ, ನೀನೇನು ಮಾಡಿದಿ?
ಅಯ್ಯೋ, ಏನು ಮಾಡೋಣವ, ಏನು ಮಾಡಿಲ್ಲ ನಾನು. ಏನು ಉಣ್ಣಕ್ತಾನೆ ಮನ್ಸು ಬಂದದಕ್ಕ. ಪಕ್ಕದಲ್ಲಿ ಏನು ಆಡ್ತಾರೆ ಆಡ್ತಾರೆ, ಏನು ಸೀಮ್ಗಿಲ್ ಸೊಸೆ ತಂದೀನಿ ಈ ಮುದಿ ವಯಸ್ಸಲ್ಲಿ ಅನ್ಕೊಂಡು ಮುಂಡೆ ನಮ್ಮ ಅತ್ತೆ ಮುಂಡೆ ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾರೆ ಗೊತ್ತಕ್ಕ ಇಲ್ಲಿ. ಥೂ, ನೋಡಕ್ಕಾಗಿಲ್ಲ ಅವ್ರ ಆಟಗಳ. ಅವ್ರ ಆಟಗಳು ನೋಡಿ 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 ಕಣ್ಣು ಹೊಂಟೋಗವೆ ನನಗೆ. ಅವು ಹೇಗಿತ್ತಾಗ ಎಷ್ಟು ಬೆಂಕಿ ಇಕ್ಕಾವ, ಆ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ. ಥೂ, ಮಾನ್ಗೆಟ್ ಮುಂಡೆವು ಏನು ಹೊಸ್ದಾಗಿ ಮದುವೆ ಆಗಿರಂಗೆ ಆಡ್ತಾವ ನಿನ್ನ ಮೈದ ನನ್ನ ಮಗ. ಥೂ, ಅವನ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ. ಅವನ ಗಂಡ ಅಂತ ಇನ್ನೊಂದು ಸತ್ರತಾನೆ ಮಕ ನೋಡ್ಬೇಕಾ ನಾನು? ನನ್ನ ಈ ಥರ ನಾನು ಯಾರಿಗೋಸ್ಕರ ಮಾಡಿದ್ನಕ್ಕ? ನಾನು ಸಾಲ ಸಾಲ ಮಾಡಿ ಮದುವೆ ಮನೆ ರೆಡಿ ಮಾಡಿಸಿದ್ದೆ ಯಾರಿಗೆ? ಹಾಂ, ಇವನು ಮದುವಾಗಿ ಚೆನ್ನಾಗಿ ಮದುವಾಗಿರುವಂತ ನಾನು ಮನೆ ಕೊಡ್ಬೇಕಾಗಿತ್ತಂತೆ. ಅದಕ್ಕೆ ನನ್ನ ಕಡೆ ತಿರುಗು ನೋಡಕ್ಕಿಲ್ಲ. ಅವರಿಬ್ರು ಮಜಾ ಮಾಡ್ಕೊಂಡು ಇರ್ಲಿ ಅಂದ್ಬಿಟ್ಟು ನಾನು ಮನೆ ಬಿಟ್ಬಿಟ್ಟು ನಾನೇ ಹೊಂಟೋಗ್ಬಿಡ್ಬೇಕಾಗಿತ್ತು. ಆಗ ಸರಿಯಾಗಿರೋದು. ಅವನ ಬಾಯಲ್ಲಿ ಮುನ್ನಾಕ, ಅವನ್ನ ಅವನ ಬಾಯಿಗೆ ಮೂರು ಇಡೀ ಮುನ್ನಾಕ. ಅವ್ನು ಉದ್ದಾರ ಅದಾನ ಹೋಗು, ಯಾಕೆ ಕೊಟ್ಟೋಯ್ತಾನೆ ಕಣ. ಅವ್ನ ಸುದ್ದಿ ಯಾಕೆ ಬಿಡು. ಇನ್ನೇನಕ್ಕ?
ಅಯ್ಯೋ, ಏನು ಇಲ್ಲ ಕಣವ. ಈಗ ತಾನೇ ಸಿ ಹೋಗಿ ಹೊರ್ಗಡಿಕೆ ಏನು ಹೊಸಿ ಬಿಸ್ಲ ಮಗ ಮಟನ್ ತಗ ಬಂದು ಕೊಟ್ಟಿನ, ಅಡುಗೆ ಮಾಡ್ತಾವಳೆ. ನಾನು ಹೊಸಿ ಮೈ ತೊಳ್ಕೊಂಡು ಹೊಸಿ ಬಟ್ಟೆ ಒಗ್ದು ಹಾಕ್ಬಿಡ್ಬೇಕು ವಾಷಿಂಗ್ ಮಿಷಿನಲ್ಲಿ ಬಟ್ಟೆವೆ. ಹೊಸಿ ಮಿಷಿನ್ ಆನ್ ಮಾಡ್ಬಿಡ್ತೀನಿ.
ಹ್ಞೂ ಸರಿ ಆಯಿತು, ಹೋಗು, ಹೋಗು ಮತ್ತೆ ಉಯ್ಕೋಗು ನೀರ.
ಸರಿ ಬಿಡು, ಆಯ್ತು, ಆಮೇಲೆ ಮಾಡ್ತೀನಿ.
ಹ್ಞೂ ಆಯಿತು ಕಣಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.